ಹಾಯ್ ಗೈಸ್, ಹೇಗಿದ್ದೀರಾ? ಇವತ್ತಿನ ಹೊಸದಾಗಿ ಸ್ವಾಗತ ಗೈಸ್. ನಾಡು ನೋಡಿ ಗೈಸ್, ಸುತ್ತ ಮರಗಳು ನೋಡಿ, ಬಿಸಿಲು ಕೂಡ ಬಂದಿದೆ ಗೈಸ್. ಹಂಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ ಗೈಸ್. ಇನ್ನು ತುಂಬ ವೀಡಿಯೋ ಬರ್ತದೆ ರಜೆಯಲ್ಲಿ. ಹಂಗೆ ನೋಡಿ ಕಾಡು ನೋಡಿ, ವ್ಯೂ ನೋಡಿ. ಫ್ರೆಂಡ್ಸ್, ನಾವೀಗ ಇದ್ದು ಇಲ್ಲಿದ್ದೀವಿ ನೋಡಿ, ತೋಟ ನೀರೆಲ್ಲ ಆಜಿದೆ ನೋಡಿ ಗೈಸ್, ಮರ ಎಲ್ಲ ಉಂಟು. ಮೇಲೆ ನೋಡಿ ಗೈಸ್, ರಬ್ಬರ್ನ ಮರ ಉಂಟಲ್ಲ ನೋಡಿ ಗೈಸ್. ಇದೊಂದು ಎಂತ ಸೇತುವೆ, ಹಾಂ ನೋಡಿ ತೂಗು ಸೇತುವೆ ಇದು. ಈಗ ಮುರಿದ್ರೆ ಅಷ್ಟೇ, ಸೊಂಟ ಇರ್ತದೆ ನಮ್ಮದು. ನಮ್ಮದು ಹಂಗೆ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಕೂಡ ನೀರಿಲ್ಲ ಗಾಯ್ಸ್. ಒಂದಾನೊಂದು ಕಾಲದಲ್ಲಿ ಇಲ್ಲ ತುಂಬ ನೀರಿತ್ತು, ಆದರೆ ಈಗ ಇಲ್ಲ ನೋಡಿ. ಈಗ ಫ್ರೆಶ್ ಅದೇ ಕಾಣ್ಬೋಣ ಹಲಸಿನ ಹಣ್ಣು ತೋರಿಸ್ತೀನಿ ಗೈಸ್ ನೋಡಿ. ಹಾಂ, ಇಲ್ಲಿಂದ ಅದು ಫೋಕಸ್ ಆಗ್ತಿಲ್ಲ, ನೋಡ್ತೀನಿ ಅದು ಕಾ ಹಾಂ ಇಲ್ಲಿ ಇಲ್ಲಿ ಇದೆ ನೋಡಿ, ಫ್ರೆಶ್ ಉಂಟು. ಕಲರ್ ಮಾತ್ರ ಬ್ಲ್ಯಾಕ್ ಅಷ್ಟೇ. ಆಗ್ಲಿಲ್ಲ ಗೈಸ್. ಹೆಕ್ ಏತು ಗಾಯ್ಸ್ ಒನ್ ಪೇ ಮಾಡ್ರೆ ತಾವು. ಗಾಯ್ಸ್ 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 ಏತು ಇನ್ನು ಗಾಯ್ಸ್ ಅಂತ ಇಲ್ಲಲ್ಲ ಆಯ್ತಾ? ಸರಿ ಸರಿ, ಫುಲ್ ಅದೇ ಬರುತ್ತೆ ಗಾಯ್ಸ್ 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 ಎಲ್ಲ ಗಾಯ್ಸ್. ಇಲ್ಲಿ ನೋಡಿ, ಬೆಂಕಿಟ್ರೆ ಹೇಗೆ ಹೊಡಿಬೋದಲ್ಲ, ಫುಲ್ ಒಣಗಿ ಹೋಗಿದೆ. ನಮ್ಮಾಚೆ ತುಂಬ ಬಿಸಿಲು ಗಾಯ್ಸ್, ಬಿಸಿಲು. ಮತ್ತೆ ಮಧ್ಯಾಹ್ನ ಆಗುವಾಗ ಉಂಟಲ್ಲ ತಂಪಾಗ್ತದೆ, ಫುಲ್ಲು ತಂಪು. ಎಂತ ಚಳಿ ಗೊತ್ತುಂಟಾ? ನಿಮ್ಮ ಕಡೆ ನಿಮಗೆ ಕೂಡ ಹೆಕ್ಕು, ನಿಮ್ಮಲ್ಲಿ ಕೂಡ ಹಾಗೇನೆ ತಂಪಾಗ್ತದೆ ನೋಡಿ ಆಯ್ತಾ? ಏ ಹೆಚ್ಚು ನಿಮ್ಮ ಆಚೆ ಕೂಡ ಇದು ಮಧ್ಯಾಹ್ನ ಆಗುವಾಗ ತಂಪಾಗ್ತದೆ ಅಂತ ಹೇಳಿ ಗೈಸ್. ನಮ್ಮ ಹೆಕ್ ಗಾಯ್ಸ್, ಏ ಗಾಯ್ಸ್ ಇದ್ದಾರೆ ಉಬು ಹಿರಿಯ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಯಾವ ಹಣ್ಣಂತ ಕಾಮೆಂಟ್ ಮಾಡಿ.
ಬೈಕ್ ಬರ್ತಾ.
ಹ್ಮ್?
ಫ್ರೆಂಡ್ಸ್, ನಾವೀಗ ಇನ್ನೊಂದು ಕೆರೆ ಹತ್ರ ಹೋಗ್ತಿದ್ದೀವಿ ಗೈಸ್. ಕೆರೆ ಹತ್ರ ಹೋಗ್ತಿದ್ದೀವಿ. ಬಂದಿದ್ದೀನಿ, ನೋಡು ಮೀನುಂಟಾ ಅಂತ. ಗೈಸ್ ಇಲ್ಲಿ ವಾ, ಅದರ ಜಾಗ್ರತೆ ಇರ್ಬೇಕು ಗೈಸ್, ತುಂಬ ಕೆಸರುಂಟು. ಓ ನೋಡಿ ಗೈಸ್, ತುಂಬ ಉಂಟು, ತುಂಬ ಉಂಟು ನೋಡಿ. ನಿಮಗೆ ಕಾಣ್ತುಂಟು ಅಂತ ಗೊತ್ತಿಲ್ಲ ನನಗೆ, ಆದರೂ ತುಂಬ ಉಂಟು ಇಲ್ಲಿ. ಅದು ವಿಡಿಯೋದಲ್ಲಂತೂ ಬರೋದಿಲ್ಲ ಗೈಸ್ ಚೆನ್ನಾಗಿ. ಇಲ್ಲೆಲ್ಲ ತುಂಬ ಉಂಟು ಗೈಸ್, ಅದು ಒಳಗೆ ಅದರ ತುಂಬ ಇರ್ಬೋದು ಗೈಸ್. ಫ್ರೆಂಡ್ಸ್, ತುಂಬ ಮೀನುಂಟು. ಆದರೆ ಹಾಂ ಹಾಂ ಓಕೆ, ಆದರೆ ನಾವೀಗ ಒಂದು ಪ್ಲ್ಯಾನಲ್ಲಿದ್ದೀವಿ ಮೀನು ಹಿಡಿಯುವ ಅಂತ. ನೋಡುವ ಮೀನು ಹಿಡ್ಲಿಕ್ಕೆ ಆಗ್ತದಂತ. ಎಸ್, ತುಂಬ ಮೀನಿದೆ ಗೈಸ್. ನೋಡುವ, ಪ್ಲ್ಯಾನ್ ಮಾಡ್ತೀವಿ ಹಿಡಿಯುವ. ಮೀನಿದೆ ಗೈಸ್. ಇಲ್ಲಿಂದ ಬಂಗ್ಲೆ ಇದೆ ನೋಡಿ, ಭೂತಿಯ ಬಂಗ್ಲೆ ಗೈಸ್. ಊ ಗೈಸ್, ಮೀನು ಹಿಡಿಯೋ ವಿಡಿಯೋ ಬರ್ತದೆ ಗೈಸ್, ಅದು ಸಪರೇಟ್ ಬರ್ತದೆ ಗೈಸ್. ಅದನ್ನು ಮೀನು ಹಿಡಿಯೋ ವಿಡಿಯೋ ನೋಡಿ. ಅದು ಈ ವಿಡಿಯೋ ಬಂದ ಮೇಲೆ ನೆಕ್ಸ್ಟ್ ಡೇ ಬರ್ತದೆ ಅಷ್ಟೇ. ಹಂಗೆ ಆ ವಿಡಿಯೋ ಕೂಡ ನೋಡಿ. ಇದು ಈ ವ್ಲಾಗಲ್ಲಿ ಮೀನು ಹಿಡಿಯೋ ವಿಡಿಯೋ ಹಾಕಲ್ಲ, ವ್ಲಾಗಲ್ಲಿ ತೋರಿಸಲ್ಲ, ನೆಕ್ಸ್ಟ್ ಸಪರೇಟ್ ವಿಡಿಯೋ ಬರ್ತದೆ ಗೈಸ್. ಹಿಂಗೆ ಮೀನು ಹಿಡಿಯೋಕ್ಕೆ ಬಂದಿದ್ದೀವಿ ಈಗ.